ಫ್ಯಾಕ್ಟ್ ನಂಬರ್ ಒನ್, ಕೆಲವು ಜಾತಿಯ ಬಸವನ ಹುಳಗಳು ತಮಗೆ ಪರಿಸರವು ಪೂರಕವಾಗಿಲ್ಲದಿದ್ದಾಗ ಅಥವಾ ವಿಪರೀತ ಬರಗಾಲವಿದ್ದಾಗ ಸತತ ಮೂರು ವರ್ಷಗಳ ಕಾಲ ನಿದ್ರೆ ಮಾಡಬಲ್ಲವು. ಅವು ತಮ್ಮ ದೇಹದ ತೇವಾಂಶವನ್ನು ಉಳಿಸಿಕೊಳ್ಳಲು ಈ ರೀತಿ ಮಾಡುತ್ತವೆ. ಫ್ಯಾಕ್ಟ್ ನಂಬರ್ ಟು, ಬೀವರ್ ಎಂಬ ಪ್ರಾಣಿಯ ಹಲ್ಲುಗಳು ಎಂದಿಗೂ ಬೆಳೆಯುತ್ತಲೇ ಇರುತ್ತವೆ. ಆಶ್ಚರ್ಯದ ವಿಷಯವೇನೆಂದರೆ ಅವುಗಳ ಹಲ್ಲುಗಳಲ್ಲಿ ಹೆಚ್ಚಿನ ಪ್ರಮಾಣದ ಕಬ್ಬಿಣದ ಅಂಶ ಇರುತ್ತದೆ. ಇದೇ ಕಾರಣಕ್ಕೆ ಅವುಗಳ ಹಲ್ಲುಗಳು ಕಿತ್ತಳೆ ಬಣ್ಣದಲ್ಲಿ ಇರುತ್ತವೆ ಮತ್ತು ಗಟ್ಟಿಯಾದ ಮರಗಳನ್ನು ಸುಲಭವಾಗಿ ಕತ್ತರಿಸಬಲ್ಲವು. ಫ್ಯಾಕ್ಟ್ ನಂಬರ್ ತ್ರೀ, ಬೆಳಕು ಶಬ್ದಕ್ಕಿಂತ ವೇಗವಾಗಿ ಚಲಿಸುತ್ತದೆ ಎಂದು ನಮಗೆ ತಿಳಿದಿದೆ. ಆದರೆ ಚಾವಟಿಯ ತುದಿಯು ಚಲಿಸುವಾಗ ಅದು ಶಬ್ದ ವೇಗವನ್ನು ಮೀರುತ್ತದೆ. ನಾವು ಕೇಳದ ಆ ಚಟಕ್ ಎಂಬ ಶಬ್ದವು ವಾಸ್ತವವಾಗಿ ಒಂದು ಸಣ್ಣ ಸೋನಿಕ್ ಬೂಮ್ ಆಗಿದೆ. ಫ್ಯಾಕ್ಟ್ ನಂಬರ್ ಫೋರ್, ಸಮುದ್ರದಲ್ಲಿ ಕಂಡುಬರುವ ಜೆಲ್ಲಿ ಫಿಶ್ ಮತ್ತು ಸ್ಟಾರ್ ಫಿಶ್ಗಳಿಗೆ ಹೃದಯ, ಮೆದುಳು ಅಥವಾ ರಕ್ತ ಯಾವುದೂ ಇರುವುದಿಲ್ಲ. ಜೆಲ್ಲಿ ಫಿಶ್ಗಳ ದೇಹವು ಸುಮಾರು ತೊಂಬತ್ತೈದು ಪರ್ಸೆಂಟ್ ನೀರಿನಿಂದಲೇ ಮಾಡಲ್ಪಟ್ಟಿರುತ್ತದೆ. ಫ್ಯಾಕ್ಟ್ ನಂಬರ್ ಫೈವ್, ಜೇನುನೊಣಗಳು ಪರಸ್ಪರ ಸಂವಹನ ನಡೆಸಲು ವ್ಯಾಗ್ಲ್ ಡ್ಯಾನ್ಸ್ ಎಂಬ ವಿಶಿಷ್ಟ ನೃತ್ಯವನ್ನು ಮಾಡುತ್ತವೆ. ಈ ನೃತ್ಯದ ಮೂಲಕ ಅವು ಇತರೆ ಜೇನುನೊಣಗಳಿಗೆ ಹೂಗಳು ಎಲ್ಲಿವೆ ಮತ್ತು ಎಷ್ಟು ದೂರದಲ್ಲಿವೆ ಎಂಬ ನಿಖರವಾದ ದಾರಿಯನ್ನು ತಿಳಿಸುತ್ತವೆ. ಫ್ಯಾಕ್ಟ್ ನಂಬರ್ ಸಿಕ್ಸ್, ವಿಜ್ಞಾನದ ಪ್ರಕಾರ ತಣ್ಣನೆಯ ನೀರಿಗಿಂತ ಬಿಸಿ ನೀರು ಬೇಗ ಮಂಜುಗಡ್ಡೆಯಾಗಿ ಬದಲಾಗುತ್ತದೆ. ಈ ವಿಚಿತ್ರ ವಿದ್ಯಮಾನವನ್ನು ಎಂಪೆಂಬಾ ಎಫೆಕ್ಟ್ ಎಂದು ಕರೆಯಲಾಗುತ್ತದೆ. ಫ್ಯಾಕ್ಟ್ ನಂಬರ್ ಸೆವೆನ್, ಮನುಷ್ಯನು ನಗುವಾಗ ಸುಮಾರು ಹದಿನೇಳು ಸ್ನಾಯುಗಳು ಕೆಲಸ ಮಾಡುತ್ತವೆ. ಆದರೆ ಮುಖ ಸಿಂಡರಿಸಿದಾಗ ಸುಮಾರು ನಲವತ್ಮೂರು ಸ್ನಾಯುಗಳು ಬಳಕೆಯಾಗುತ್ತವೆ. ಅಂದರೆ ಮುಖ ಗಂಟು ಹಾಕಿಕೊಳ್ಳುವುದಕ್ಕಿಂತ ನಗುವುದು ಸುಲಭ ಮತ್ತು ಆರೋಗ್ಯಕ್ಕೂ ಒಳ್ಳೆಯದು. ಫ್ಯಾಕ್ಟ್ ನಂಬರ್ ಏಟ್, ಕಪ್ಪು ಚಾಕ್ಲೇಟ್ ತಿನ್ನುವುದರಿಂದ ರಕ್ತದೊತ್ತಡ ಕಡಿಮೆಯಾಗುತ್ತದೆ ಮತ್ತು ಹೃದಯ ಆರೋಗ್ಯ ಸುಧಾರಿಸುತ್ತದೆ ಎಂದು ಸಂಶೋಧನೆಗಳು ತಿಳಿಸಿವೆ. ಇದರಲ್ಲಿರುವ ಫ್ಲೇವನಾಯ್ಡ್ಗಳು ರಕ್ತನಾಳಗಳನ್ನು ಸಡಿಲಗೊಳಿಸಲು ಸಹಾಯ ಮಾಡುತ್ತವೆ.
ಫ್ಯಾಕ್ಟ್ ನಂಬರ್ ನೈನ್, ಶುಕ್ರ ಗ್ರಹದಲ್ಲಿ ಒಂದು ದಿನವು ಅದರ ಒಂದು ವರ್ಷಕ್ಕಿಂತ ದೀರ್ಘವಾಗಿರುತ್ತದೆ. ಶುಕ್ರ ಗ್ರಹವು ತನ್ನ ಅಕ್ಷದ ಸುತ್ತ ಅತ್ಯಂತ ನಿಧಾನವಾಗಿ ಸುತ್ತುವುದರಿಂದ ಅಲ್ಲಿ ಒಂದು ಸುತ್ತು ಸಂಪೂರ್ಣಗೊಳ್ಳಲು ಬೇಕಾಗುವ ಸಮಯ ಸೂರ್ಯನ ಸುತ್ತ ಒಂದು ಸುತ್ತು ಪೂರ್ಣಗೊಳ್ಳಲು ಬೇಕಾಗುವ ಸಮಯಕ್ಕಿಂತ ಹೆಚ್ಚಿದೆ. ಫ್ಯಾಕ್ಟ್ ನಂಬರ್ ಟೆನ್, ಪ್ರಪಂಚದಾದ್ಯಂತ ಬಳಸುವ ಇಟ್ಟಿಗೆಗಳ ಗಾತ್ರವು ಸಾಮಾನ್ಯವಾಗಿ ನಾಲ್ಕು ಇಷ್ಟು ಎರಡು ಇಷ್ಟು ಒಂದು ಅನುಪಾತದಲ್ಲಿ ಇರುತ್ತದೆ. ಅಂದರೆ ಉದ್ದ, ಅಗಲ, ಎತ್ತರ. ಈ ಅನುಪಾತವು ಇಟ್ಟಿಗೆಗಳನ್ನು ಒಂದರ ಮೇಲೊಂದು ಜೋಡಿಸಿದಾಗ ಗರಿಷ್ಠ ಬಲವನ್ನು ನೀಡುತ್ತದೆ ಎಂದು ವಿಜ್ಞಾನಿಗಳು ಕಂಡುಕೊಂಡಿದ್ದಾರೆ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಏನಾದರೂ ಅನಿಸಿಕೆಗಳಿದ್ರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀವಿ. ಧನ್ಯವಾದಗಳು.